ಹೊಳೆನರಸೀಪುರ ತಾಲೂಕಿನ ದಲಿತರು ಹಾಗೂ ಅಲ್ಪಸಂಖ್ಯಾತರಿಗೆ ಮೀಸಲಾದ ಸರ್ಕಾರಿ ಸಬ್ಸಿಡಿ ಯೋಜನೆಗಳನ್ನು ರೈತರಿಗೆ ಕೊಡಿಸುವುದಾಗಿ ನಂಬಿಸಿ ಸುಮಾರು 60 ಲಕ್ಷಕ್ಕೂ ಹೆಚ್ಚು ಹಣ ವಂಚನೆ ಮಾಡಿರುವ ಆರೋಪದ ಹಿನ್ನೆಲೆಯಲ್ಲಿ ಸಿಎಸ್ ನಾಗರಾಜ್ ಎಂಬಾತನನ್ನ ತಕ್ಷಣ ಬಂಧಿಸಿ ಸಮಗ್ರ ತನಿಖೆ ನಡೆಸಬೇಕು ಹಾಗೂ ನೊಂದ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ದಲಿತ ಹಕ್ಕುಗಳ ಸಮಿತಿ ಕರ್ನಾಟಕ ನೇತೃತ್ವದಲ್ಲಿ ಡಿಸಿ ಕಚೇರಿ ಮುಂದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು.
ರೈತರಿಗೆ ವಂಚನೆ ಮಾಡೋ ನಾಗರಾಜನ ಬಂಧನ ಕೂಡಲೇ ಆಗಲೇಬೇಕು. ರೈತರಿಗೆ ವಂಚನೆ ಮಾಡಿ ನಾಗರಾಜ್ ಬಂಧನ ಕೂಡಲೇ ಆಗಲೇಬೇಕು. ರೈತರಿಗೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿರುವ ನಾಗರಾಜ್ ಬಂಧನ ಕೂಡಲೇ ಆಗಲೇಬೇಕು. ರೈತರಿಗೆ ವಂಚನೆ ಮಾಡಿರುವ ನಾಗರಾಜ್ ಬಂಧನ ಕೂಡಲೇ ಆಗಲೇಬೇಕು. ರೈತರಿಗೆ ಮೋಸ ಮಾಡಿ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿರುವ ನಾಗರಾಜ್ ಬಂಧನ ಕೂಡಲೇ ಆಗಲೇಬೇಕು.
ಸುಮ್ಮನೆ ಹಂಗೆ ಕೊಟ್ಟೋದು, ಟಪಾಲಿ ಕೊಟ್ಟೋದ್ರು ನಡೆಯುತ್ತೆ.
ಸ್ವಲ್ಪ ನಿಂತ್ಕೊಳ್ಳಿ.
ಯಾವುದೋ ಒಬ್ಬ ದಲಿತ ಯುವಕರಿಗೆ ಸಿಗಬೇಕಾಗಿದ್ದು ಅವರಿಗೆ ಅದನ್ನು ಕೊಡೋದ್ರ ಬದಲಾಗಿ ಇನ್ಯಾರ ರೈತರಿಗೆ ಕಡಿಮೆ ದುಡ್ಡಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ್ರೆ ಅದರಲ್ಲಿ ನಾಗರಾಜ್ ಪಾತ್ರ ಎಷ್ಟಿದೆಯೋ ಅಷ್ಟೇ ದೊಡ್ಡ ಪಾತ್ರ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟು ಮತ್ತು ಗಂಗಾ ಕಲ್ಯಾಣ ಇಲಾಖೆ ಮತ್ತು ಯಾವ ದಲಿತ ಮತ್ತು ಅಲ್ಪಸಂಖ್ಯಾತರಿಗೆ ಈ ಸಬ್ಸಿಡಿಯನ್ನ ತಲುಪಿಸ್ಬೇಕಾಗಿರ್ತಕ್ಕಂಥ ಇಲಾಖೆಗಳಿದಾವಲ್ಲ, ಅಧಿಕಾರಿಗಳಿದಾರಲ್ಲ, ಅವರು ಇದ್ರಲ್ಲಿ ಶಾಮೀಲಾಗಿದ್ದಾರೆ. ಅವರು ಶಾಮೀಲಾಗಿ ಒಳಪಡಿಸ್ಬೇಕು. ನಾವು ರೈತರು ಯಾವ ಅಮೌಂಟ್ ಅನ್ನ ಕಳ್ಕೊಂಡಿದೀವಿ ಅದನ್ನ ಅವನಿಂದ ವಸೂಲಿ ಮಾಡಕ್ ಸಾಧ್ಯ ಆಗ್ಬೇಕು. ಅವನ ಹತ್ರ ದುಡ್ಡಿಲ್ಲ ಅಂತ ಹೇಳಿದ್ರೆ ಅವ್ರ ಹತ್ರ ಅವ್ರ ಅಪ್ಪ ಅಮ್ಮನ ಹೆಸರಲ್ಲಿ ಆಸ್ತಿ ಇದೆ, ಆಸ್ತಿನ ಮುಟ್ಗೋಲ್ ಹಾಕಬೇಕು. ಹಾಕೊಂಡು ನಿಜವಾಗ್ಲೂ ಯಾರು ಈ ಹಣವನ್ನ ಕಳ್ಕೊಂಡಿದ್ದಾರೆ ಅವರಿಗೆ ಹಣವನ್ನ ವಾಪಸ್ ಮಾಡಿಸೋದಕ್ಕೆ ಸಾಧ್ಯ ಆಗ್ಬೇಕು. ಆವಾಗ ಮಾತ್ರನೇ ನಮಗೆ ಇದರಲ್ಲಿ ನಿಜವಾಗ್ಲೂ ನ್ಯಾಯ ಸಿಗ್ತಕ್ಕಂಥದ್ದು ಅಂತೇಳಿ ಹೇಳಿ ಈ ಪ್ರತಿಭಟನೆಯನ್ನ ನಮಗೆ ನ್ಯಾಯ ಸಿಗೋವರೆಗೂ ಮುಂದುವರಿಸ್ತೇವೆ. ಈ ಎಲ್ಲ ವಿಚಾರಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ತಿಳಿಸ್ತೀವಿ ಅಂತ ಹೇಳ್ತಾ, ಈಗ ಇಲ್ಲಿ ಬಂದಿರತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಅಹವಾಲುಗಳನ್ನ ಮತ್ತು ಬೇಡಿಕೆಗಳಿರ್ತಕ್ಕಂಥ ಮನವಿ ಪತ್ರವನ್ನ ಸ್ವೀಕರಿಸಬೇಕು. ಅಷ್ಟರೊಳಗಡೆ ವಿವಿಧ ಸಂಘಟನೆಗಳಿಂದ ಈ ಪ್ರತಿಭಟನೆಯನ್ನ ಬೆಂಬಲಿಸಿ ಬಂದಿರತಕ್ಕಂಥ ಮುಖಂಡರು.
ಹೊಳೆನರಸೀಪುರ ತಾಲೂಕಲ್ಲಿ CS Nagaraj ಅಂತಕ್ಕಂಥ ಒಬ್ಬ ವ್ಯಕ್ತಿ ಕರ್ನಾಟಕ ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರು ಮತ್ತು ದಲಿತರಿಗೆ ಕೊಡ್ತಾ ಇರ್ತಕ್ಕಂಥ ಸಬ್ಸಿಡಿಯ ಹಿನ್ನೆಲೆಯಲ್ಲಿ ಕೊಡ್ತಾ ಇರುವ ಹಲವು ಮೆಟೀರಿಯಲ್ಸ್ಗಳನ್ನು ರೈತರಿಗೆ ನಾನು ಅತ್ಯಂತ ಕಡಿಮೆ ದರದಲ್ಲಿ ಕೊಡ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿಗಳನ್ನು ಮೋಸ ಮಾಡಿದ್ದಾನೆ. ಉದಾಹರಣೆ, ಟ್ರ್ಯಾಕ್ಟರ್ಗಳು ಮತ್ತು ಕಾರ್ಗಳು, ರೋಟ್ರಿವೇಟರ್ಗಳು ಹಾಗೂ ಗಂಗಾ ಕಲ್ಯಾಣ ಅಡಿನಲ್ಲಿ ಬಾವಿಗಳು, ಇವೆಲ್ಲವೂ ಕೂಡ ದಲಿತರು ಮತ್ತು ಅಲ್ಪಸಂಖ್ಯಾತರಿಗೆ ಅಂತೇಳಿ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳು. ಇವುಗಳನ್ನು ನಾವು ರೈತರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಕೊಡ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿ ಮೋಸ ಮಾಡಿದ್ದಾರೆ. ಸರಿಸುಮಾರು ನಮಗೆ ಸಿಕ್ಕಿರೋ ಲೆಕ್ಕದ ಪ್ರಕಾರ 60 ಲಕ್ಷಕ್ಕೂ ಹೆಚ್ಚು ಹಣವನ್ನು ರೈತರಿಂದ ಇವನು ವಸೂಲಿ ಮಾಡಿದ್ದಾನೆ. ಎರಡನೇದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 4 FIRಗಳು ದಾಖಲಾಗಿದ್ದಾವೆ ಹೊಳೆನರಸೀಪುರದ ವಿವಿಧ ಪೊಲೀಸ್ ಠಾಣೆಗಳಲ್ಲಿ. ಆದರೆ ಪೊಲೀಸ್ನವರು ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಕ್ರಮವನ್ನು ಕೈಗೊಂಡಿಲ್ಲ. ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ದಲಿತ ಹಕ್ಕುಗಳ ಸಮಿತಿ ಈ ಪ್ರತಿಭಟನೆ ಮಾಡೋದ್ರ ಮೂಲಕ ಒಂದು, ಅವನನ್ನು ನಾಗರಾಜನನ್ನು ಯಾರು ರೈತರಿಗೆ ಮೋಸ ಮಾಡಿದ್ದಾನೆ ಮತ್ತು ದಲಿತರ ಹೆಸರಿನಲ್ಲಿ ಮೋಸ ಮಾಡಿದ್ದಾನೆ, ಅವನಿಗೆ SC ST ಕಾಯ್ದೆ ಅಡಿನಲ್ಲಿ ಅವನನ್ನು ಕೂಡಲೇ ಬಂಧನ ಮಾಡಬೇಕು ಮತ್ತು ಇಡೀ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಯಾರು ಮೋಸ ಹೋಗಿದ್ದಾರೆ ಅವರಿಗೆ ಸಂಪೂರ್ಣವಾಗಿ ಹಣವನ್ನು ವಾಪಸ್ ಕೊಡೋಕ್ಕೆ ಸಾಧ್ಯ ಆಗಬೇಕು. ಅವನು ಅವರ ಅಪ್ಪ ಅಮ್ಮ ರಾಜಕಾರಣಿಗಳು ಅನ್ನೋ ಹೆಸರುಗಳನ್ನು ಹೇಳ್ಕೊಂಡು, ತಹಸೀಲ್ದಾರ್ಗಳ ಹೆಸರುಗಳನ್ನ ಹೇಳ್ಕೊಂಡು ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ. ಹಾಗಾಗಿ ಇದೆಲ್ಲವನ್ನ ತನಿಖೆ ಮಾಡಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ರೈತರಿಗೆ ನ್ಯಾಯ ತಲುಪಿಸಬೇಕು ಮತ್ತು ದಲಿತರ ಹೆಸರಿನಲ್ಲಿ ಈ ಯೋಜನೆಗಳನ್ನು ದುರುಪಯೋಗ ಪಡಿಸ್ಕೊಂಡಿರೋದ್ರಿಂದ ಅವನ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ನನ್ನ ಹೆಸರು HR Naveen Kumar, Karnataka ಪ್ರಾಂತ ರೈತ ಸಂಘದ ಜಿಲ್ಲಾಧ್ಯಕ್ಷ.
ರೈತರಿಗೆ.